ಯಾಕೆ ಹೋಗ್ಕೊಳಕತ್ತೀರಿ? ಕೈಯಾಗ ತಲಿ ಕೆಟ್ಟ ಕಿಸಿಂದ ಕರ ಕರ ಕೆರ್ಕೊಂಡ ಕೈಯಾಗ ನಡ ಹಿಡ್ಕೊಂಡ್ ಯಾಕೆ ಹೋಗ್ಕೊಳಕತ್ತೀರಿ ನನ್ನ ಹೆಸರ್ಲೆ?
ಹಂಗಲ್ಲ ರಾಮ, ನೀ ಈಗ ಬಂದಿರ್ಬೇಕ. ನನ್ನ ತಲೆ ಕೆಟ್ಟ ಬಳತಾತ.
ಹಾ.
ಅದೇನೋ ಅಂತಾರಲ್ಲ, ಆ ಅವ್ ಮುದುಬಾಡಿ ಅದಲ್ಲ, ಅವ ಏನೋ ಹುಬ್ಬಳ್ಳಿಯಿಂದ ಹೆಣ್ಣು ಕೊಡಾಕ ಬರ್ತಾರತ, ಅದೇನೋ ಕರೋನೋ ಸುಳ್ಳು?
ಏನಂತ? ಹಾ. ಏ ಹೌದು ಮಾರಾಯ, ನನಗ ಯಾತಿ ಬರ್ಯಾಕ ನನಗ ಹೇಳ್ಯಾರ ಅವ್ರ.
ಯಾದಿ ಬರಾಕ ನಿನಗ ಹೇಳ್ಯಾರು?
ಹಾ, ನಾಳೆ ಬರ್ತಾರಂತ.
ನೀ ನೀ ಯಾವಾಗ ಸ್ವಾಮಿ ಆಗಿದ್ದಪ್ಪ? ಕಿಸಬಾಯಿ, ಹಳೆ ಕಿಸಬಾಯಿ.
ಏ ಕಿಸಬಾಯಿ ಹೇಳಿ ಕಿಸಬಾಯಿ, ನಾ ಸ್ವಾಮಿ ಅಂದಿಲ್ಲ. ಯಾದಿ ಬರ್ಯಾಕ ನಾ ಸಾಲಿ ಕಲ್ತಿದ ಅಂತ ಹೇಳಿ ಯಾದಿ ಬರ್ಯಾಕ ಹೇಳಿದಾರ.
ನೀ ಬಹುಶಃ ಶನಿವಾರ ಮಧ್ಯಾಹ್ನ ಮಾಡ್ತಾ ಆಯ್ತಾರ ಎರಡು ಒಪ್ಪತ್ತು ಸಾಲಿ ಕಲ್ತಂಗೆ ಕಾಣ್ತೈತಿ.
ಏ ಹೋಗೋ ಮಾರಾಯಣ, ನಾ ಹೇಳ್ದಂದ್ ಬೇರೆ, ನೀ ಕೇಳ್ದಂದ್ ಬೇರೆ.
ಹಾ, ಹೇಳ ಹೇಳಪ್ಪ.
ಹಂಗಲ್ಲ, ಯಾದಿ ಬರ್ಯಾಕ ಅಟ್ಟ ಹೇಳಿದಾವ, ನಾ ಅವ್ನ ಮದ್ವಿ ಮಾಡಾಕ ನಿಂತಿಲ್ಲ, ಬರ್ಯಾಕ ಅಟ್ಟ ಹೇಳಿದಾವ.
ಬರ್ಯಾಕಟ್ಟ ಹೇಳನು.
ಮತ್ ನೀ ಬ್ಯಾರೆ ಏನ್ರ ಹಿಂಗತ ತಿಳ್ಕೊಬೇಡ.
ಅದೆಲ್ಲ ಇರ್ಲಪ್ಪ.
ಹಾ.
ಮತ್ತೆ ಇಂತಿಂತ ಹಳೆ ಮುದುಕರಿಗೆ ಹೆಣ್ಣು ಕೊಡಕತ್ರ ನಮ್ಮಂತ ಹುಡುಗರ ಏನು ಉಳ್ಳಾಗಡ್ಡಿಗೆ ಪಂಚ ತಗೊಂಡ್ ಏನ ಕಡ್ಲೆ ಗಿಡ ಕೂರ್ಲ ಹಾಕೋಬೇಕು? ಏನ ನಾವು ನಾವು ಉಳ್ಳಾಗಡ್ಡಿ ಪಂಚ ತಗೊಂಡ್ ಏನು ದೊಡ್ಡ ದೊಡ್ಡ ಬೆಂಡಿ ಗಿಡ ಚೌಳಿ ಗಿಡ ಇರ್ತಾವಲ್ಲ, ಅದಕ್ಕೆ ಕೂರ್ಲ ಹಾಕೋಬೇಕು?
ಅದನ್ನ ಏನ್ ವಿಚಾರ ಮಾಡಿ ಹಾಕೋದ, ನೀನೇ ವಿಚಾರ ಮಾಡಿ ಹಾಕೋಬೇಕ.
ಹೆಂಗಾಯ್ತು?
ಹಾ.
ಅದು ಇರ್ಲಿ ಬಿಡಪ್ಪ.
ಹಾ.
ಮತ್ತು ನನ್ನ ನನಗೂ ತಲೆ ಕೆಟ್ಟ ಪಂಚಾಯತ್ ಹೋಗಿ ಪಂಚರ್ ಆಗಿಬಿಟ್ಟೈತಿ.
ಹಾ.
ಇನ್ನು ನಾ ಇನ್ನು ಹೋಗ್ತೇನೆ. ನಾನು ನೀನ ಅಲ್ಲೇ ನಮ್ಮ ಮನೆಗೆ ಬಾ, ನಾನು ನಿನಗೆ ಹೇಳ್ತೇನೆ.
ಹಾ. ಹಲೋ, ನೀವು ಪಂಚಾಯತಿ ಮೆಂಬರ್ ಸಾಹೇಬ್ರನ್ನ?
ಏ ಅಲ್ರೆ,
ಹಲೋ, ತಲೆ ಕೆಟ್ಟ ಮೆಂಬರ್, ನಿಮ್ಮ ಹತ್ರಾಗ ಒಂದ್ ಜರ ಕೊಡ್ತಾರ ನನಗಟ್ಟ?
ಏನದ ಕೊಡೋದು?
ಅಲ್ರಿ, ಕೆಲಸ ಕಾಂಟ್ರಾಕ್ಟರ್.
ಹೇ ಹೆಂಗಂದ್ಯಾ?
ಹಾ.
ಕೊಡ್ತಾರೆ ನಂದ ಬಿಟ್ಟಿಗೆ ನಮ್ಮ ಭರಮಪ್ಪನ ಗುಡಿ ಮುಂದೆ ಉಂಡ ಕಂಡಾಪಟ್ಟಿ ಇಸ್ತ್ರಿ ಹೋದ್ರು ನಾಳೆ ಹರಗತ್ತೆ ಕಸ ಹುಡುಗ ಕಸ ಹೋಗಿದ್ದೇನೆ.
ಏ ಪಾ, ನಾ ಊಟ ಕೇಳಕತ್ತಿಲ್ಲ ನೀನ, ನಿಮ್ಮ ಪಂಚಾಯತ್ ಒಳಗ್ ಕಾಂಟ್ರಾಕ್ಟ್ ಕೆಲಸ ಕೇಳಕತ್ತಾನ.
ಆಯ್ತ್ರಿ, ಒಂದು ಆ ಮುನ್ಸಿಪಾಲ್ಟಿಗೆ ನಾಳೆ ಅದೇ ಹೇಳಿರಲ್ಲ, ಇಲ್ಲೆಲ್ಲ ಕಂಡಾಪಟ್ಟಿ ಇಸ್ತ್ರಿ ಊಟ ಮಾಡಿ ಹೋಗದಾರ.
ಹಾ.
ಮತ್ತು ಕೊಳಕ ತೆಂಗಿನಕಾಯಿ ಒಡೆದು ಬಡದು ಹಂಗೆ ಇಲ್ಲೇ ಹೋಗದಾರ.
ಹಾ.
ನಮ್ಮ ಪೂಜಾರಿಗಳು ಈಗ ಕಂಡಾಪಟ್ಟಿ ಬಿಜಿ ಅದಾರ.
ಹಾ. ಹಾ.
ಮತ್ತು ನಾಳೆ ಅದೇ ಕೆಲಸ ಕೊಡ್ತೀನಿ, ಮುನ್ಸಿಪಾಲ್ಟಿ ಟ್ರ್ಯಾಕ್ಟರ್ದವ್ರು ಬರ್ತಾರ, ಅವ್ರ ಜೋಡಿ ಬಂದ್ಬಿಡು.
ಅದೇನಂತಾರಲ್ಲ, ಮೆಂಬರ್ ಇವ ಉಡಾಳ ಮೆಂಬರ್ ಇವ, ತಲೆ ಕೆಟ್ರ ತೂ ಮೆಂಬರ್ ಇವ. ಅದೇನಂತಾರಲ್ಲ, ಇವನ್ ಬಿಟ್ಟು ಕಿಸಿಂದ ಪಿಡಿಯೋನ ಹೋಗಿ ಕೇಳಿದ್ರ ಆತು. ಇವಂಗ ಒಂದ ಹೆಣ್ಣಿನ ಚಿಂತಿ, ಇನ್ನೊಂದು ಹಣ ಹೆಣದ ಚಿಂತೆ ಅತ್ತ. ಅದೇನ್ ಬೇಕಾಯ್ತು ಅಪ್ಪ ಮೆಂಬರ್ ಕೇಳೋ.
ಏನ್ ಮಾಡುದು ರಾಮ, ಗಿಡದಾಗ ಹಣ್ಣ ಬಾಯಾಗ ಮಣ್ಣಾಗಿ ಬಿಟ್ಟೈತಿ.
ಹಾ.
ಏನು ಮಾಡುದು? ಕಲ್ಲು ಒಗಿತೆ ಕಾಯಿ ಬೀಳುವತ್ತ, ಕಾಯಿ ಬಿತ್ತರ ನೆಲಪಾಲ್ ಆಕೈತಿ.
ಹಾ. ಹಾ.
ಅದು ಬಿತ್ತು ಭಾಳ ಚಲೋ, ಬೀಳಲಿಲ್ಲ ಅಂದ್ರೆ ಏನು ಮಾಡ್ದ
ನೀ ಒಂದ್ ಅಗದ ಒಂದ್ ಅಗದ ಹೇಳ್ತಾನ ಮಾಡ್ಲಾ?
ಹೇಳಪ್ಪ.
ಕಲ್ಲುಗಿ ಬೇಡ, ನಿಮ್ ಮನೆಗ್ ಹೋಗು.
ಹಾ, ಮತ್ತೆ ಜ್ಯೋತಿಗಳ ಮಾಡ್ಲೆ?
ಇಲ್ಲ ಇಲ್ಲ, ನಿಚ್ಚರಿಗೆ ತುಂಬಾ ಹತ್ತು ಕಿಸಿಂದ ಹರ್ಕೊಂಡ್ ತಿನ್ಲ ನೋಡೋಣ.
ಹಾ ಹಾ, ಇಲ್ಲ ಹಂಗಿಲ್ಲ, ತುದಿ ಕಡಿದು ಏರ್ಕೋ ತೆಳಗ್ ಬರ್ತಾನಲ್ಲ.
ಹಾ, ಹಂಗನ ಮಾಡು.
ಏ ಎಷ್ಟು ಚೆನ್ನಾಗಿದನು ಅಂತೀನಿ, ನಾ ಮತ್ತೆ ಪಂಚಾಯತ್ ಕೆಲಸ ಕೇಳ್ತೀನಿ.
ಹಾ,
ತುದಿ ಕಡಿದು ಯಾವಾರ ಏರ್ಕೋ ತೆಳಗ್ ಬಂದಿದ್ದ,
ಅಲ್ಲ, ನಿಚ್ಚರಿಗೆ ಹತ್ತಿ ಏರ್ಕೊಂಡ್ ಬಂದ ಯಾವ ಹೇಳ್ತಾನು?
ಏನೋ ಬಡ್ಡೆ ಕಡ್ದು ಏರ್ಕೋತ ಮ್ಯಾಗ ಹೋಗ್ತಾರ.
ಹಾ.
ಇರ್ಲಿ ಬಿಡಪ್ಪ, ಅದೆಲ್ಲ ಇರ್ಲಿ. ನಾ ನಾಳೆ ನೀ ನಮ್ಮ ಮನೆಗೆ ಬಾ, ಅಲ್ಲ ಸಮಾನ ಕೂತ್ಕೊಂಡು ಯಾವ್ದಾರ ಕೆಲಸ ಇದ್ರ ಕೊಡ್ತೇನೆ.
ಹಾ, ನಿನ್ನ ಮನೆಗೇನು ಬರೋದಲ್ಲ, ನಾ ಪಿಡಿಯೋ ಅಂತ ಹೋಗಿ ನಾನು ಕೆಲಸ ಕೇಳ್ತಂತವ.
ಆಯ್ತಾಯ್ತು, ಹೋಗ್ತೇನೆ.